ಆರು ಹದಿನೈದನೇ ತಾರೀಕಿನಿಂದ ಜಾರಿಗೆ ಬಂದಿದೆ. ಮೂರು ರೂಪಾಯಿ ಹೆಚ್ಚು ಮಾಡಿರೋದು. ಹದಿನೈದು ಯಾವತ್ತು? ನಿನ್ನೆ ನಿನ್ನೆಯಿಂದ ಹೆಚ್ಚು ಮಾಡಿದೆ. ಅದು ಈಗ ನೂರ ಎರಡು ರೂಪಾಯಿ ಎಂಬತ್ತಾರು ಪೈಸೆ ಆಗಿದೆ. ತೊಂಬತ್ತೊಂಬತ್ತು ಎಂಬತ್ತೈದರಿಂದ ನೂರ ಎರಡು ರೂಪಾಯಿ ಎಂಬತ್ತಾರು ಆಗಿದೆ. ತಮಿಳುನಾಡಿನ ಸಮ ಆಗಿದೆ. ಕಾಸರಗೋಡು ಯಾವ ರಾಜ್ಯ ಅದು?
ಕೇರಳ.
ಕೇರಳ ನೂರಾರು ರೂಪಾಯಿ ಅರವತ್ತಾರು ಪೈಸೆ. ಅನಂತಪುರ ಯಾವ ರಾಜ್ಯ ಅದು? ಆಂಧ್ರ. ಅದರಲ್ಲಿ ನೂರ ಒಂಬತ್ತು ನಲವತ್ನಾಲ್ಕು. ಹೈದರಾಬಾದ್ ತೆಲಂಗಾಣ ನೂರ ಏಳು ರೂಪಾಯಿ ನಲವತ್ನಾಲ್ಕು ಸೊನ್ನೆ. ಮಹಾರಾಷ್ಟ್ರ ಕಾಗಲ್ ನೂರ ನಾಲ್ಕು ನಲವತ್ತಾರು. ನಾವು ಕಡಿಮೆ ಇದ್ದೀವೋ ಜಾಸ್ತಿ ಇದ್ದೀವೋ? ಹಾಂ, ಕಡಿಮೆ ಇದ್ದೀವಿ. ಮತ್ತು ಮೂರು ರೂಪಾಯಿ ಹೆಚ್ಚು ಮಾಡೋದಕ್ಕೆ ಚುನಾವಣೆಗೆ ಮಾಡಿಬಿಟ್ರು ಅಂತ ಹೇಳಿದ್ರೆ, ಹಾಂ,
ಯು ಪಿ ಎ ಸರ್ಕಾರದ ಹೇಳಿ ಸರ್.
ಈಗ ನೋಡಪ್ಪ, ಇದೇ ಕುಮಾರಸ್ವಾಮಿ ಇದ್ದಾಗ ಲೀಡರ್ ಆಫ್ the floor leader ಇದ್ನಲ್ಲ, ಮೂವತ್ತೈದು ಶೇಕಡ ಮೂವತ್ತೈದು ಪರ್ಸೆಂಟ್ ಇತ್ತು.
ಯು ಪಿ ಎ ಸರ್ಕಾರದಾಗ ಯು ಪಿ ಎ ಸರ್ಕಾರದಾಗ ಎಷ್ಟಿತ್ತು ಮನ್ಮೋಹನ್ ಸಿಂಗ್
ಯಾರ ಕಾಲ ಆಯ್ತು ಅದು? ಆಯ್ತಾ?
ಮೋದಿ ಅವ್ರದ್ದು ಹೇಳಿ sir. U P N Modi ಹೇಳಿ ಸರ್.
ರಾಜಸ್ಥಾನ ಎಲ್ಲಿ ಎಷ್ಟು? ರಾಜಸ್ಥಾನ ಯಾರಪ್ಪ ಸರ್ಕಾರ ಇರೋದು? ನಮ್ಮದು ನೂರೆರಡು ಇದ್ರೆ ಅವರು ನೂರ ನಾಲ್ಕು ಎಂಬತ್ತಾರು. ಹಾಂ, ಅಲ್ಲಿ ಹೇಳಕ್ಕೆ ಹೇಳಪ್ಪ ಸ್ವಲ್ಪ ಕುಮಾರಸ್ವಾಮಿಗೆ. ಮಧ್ಯಪ್ರದೇಶ ಯಾರ ರಾಜ್ಯ ಇರೋದು? ಯಾರ ಯಾರ ಪಕ್ಷ ಸರ್ಕಾರದಲ್ಲಿರೋದು? ನೂರಾರು ಎಪ್ ನಲವತ್ತೇಳು. ಗೊತ್ತಾಯ್ತಾ? ಸೊ ಕರ್ನಾಟಕ ನೂರೆರಡು ಎಂಬತ್ತಾರು. ಹಾಂ,
ಯು ಪಿ ಎ ಸರ್ಕಾರದಾಗ ಮೋದಿ ಮಾಡಿದ್ದು ಹೇಳಿ ಸರ್. ಯು ಪಿ ಎ ಸರ್ಕಾರದ ಮೋದಿ. ಹಾಂ
ನೋಡಪ್ಪ, ನಾವು ರ್ಯಾಷನಲೈಸ್ ಮಾಡೋಕ್ಕೋಸ್ಕರ ಪಕ್ಕದ ರಾಜ್ಯಗಳಿಗೆ ಸಮ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿರಲಿಲ್ಲ ಮಾಡಿರಲಿಲ್ಲ ಅದಕ್ಕೋಸ್ಕರ ಚುನಾವಣಾ ವರ್ಷ ಇದ್ದದ್ರಿಂದ ಮಾಡಬಾರ್ದು, ಮೊದಲನೇ ವರ್ಷ ಅಂತ ಹೇಳಿ ಮಾಡಿರಲಿಲ್ಲ. ಈಗ ಚುನಾವಣೆ ಆಗಿದೆ, ಪಾರ್ಲಿಮೆಂಟ್ ಚುನಾವಣೆ ಆಗಿದೆ, ಮತ್ತು ಈ ಚುನಾವಣಾ ವರ್ಷ ಅಲ್ಲ, ಅದಕ್ಕೋಸ್ಕರವಾಗಿ ರ್ಯಾಷನಲೈಸ್ ಮಾಡೋಕ್ಕೋಸ್ಕರ.
ಸರ್, ಈಗ ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಆರ್ Rashok ಅವರು ಆರ್ Rashok ಪೆಟ್ರೋಲ್ ಡೀಸೆಲ್ ಏರಿಕೆ ಬಗ್ಗೆ ಕಾಂಗ್ರೆಸ್ ಲೋಕಸಭೆ ಚುನಾವಣೆ ಸೋತಿದ ಕಾರಣಕ್ಕಾಗಿ ಆ ಸಿಡಿಕಾಯಿ ಇದನ್ನ
ಆ ಸೋತದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಪ್ರಜಾಪ್ರಭುತ್ವದಲ್ಲಿ ಸೋಲು ಗೆಲುವುಗಳೆಲ್ಲ ಇರ್ತವೆ. ಅದರಿಂದ ನಾವು ಸೋತಿದ್ದೀವಿ. ಈಗ ಬಿಜಾಪುರದಲ್ಲಿ ಸೋತಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಆದರೆ ಕರ್ನಾಟಕದಲ್ಲಿ ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಬಿಜಾಪುರನೂ ಕೂಡ ನಾವು ನಿರೀಕ್ಷೆ ಮಾಡಿದ್ವಿ, ಗೆಲ್ತೀವಿ ಅಂತ ನಿರೀಕ್ಷೆ ಮಾಡಿದ್ವಿ. ಆದರೆ ಗೆಲ್ಲಿಕ್ಕಾಗಲಿಲ್ಲ. ಜನ ನಮ್ಮ ನಿರೀಕ್ಷೆ ತಕ್ಕಂಥ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರು. ಆದರೆ ಕರ್ನಾಟಕದಲ್ಲಿ ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ಒಂದು ಸ್ಥಾನ ಇತ್ತು ಕಳೆದ ಚುನಾವಣೆ, ಈ ಸಲ ಒಂಬತ್ತು ಸ್ಥಾನ ಗೆದ್ದಿದ್ವಿ. ಹಾಂ, ಅವ್ರು ಎಷ್ಟಿದ್ರು ಹೋದ ಸರಿ? ಹಾಂ, ಇದು ಎಷ್ಟಿದೆ ಈಗ?
ಇಪ್ಪತ್ತೈದು
ಹ್ಞೂ, ಸೋತಿರೋರು ಯಾರು? ಯಾರ್ರೀ ಸೋತಿರೋರು? ಹಾಂ, ನಮಗೆ ಹದಿಮೂರು ಪರ್ಸೆಂಟ್ ಓಟ್ ಜಾಸ್ತಿ ಆಗಿದೆ, ನಾವು ಸೋತಿದ್ದೀವ? ನಮ್ಮ ಲೆಕ್ಕಾಚಾರದ ಥರ ಬಂದಿಲ್ಲ ಅಷ್ಟೇ ಸ್ಥಾನಗಳು. ನಾವು ನಿರೀಕ್ಷೆ ಮಾಡಿದಷ್ಟು ಸ್ಥಾನಗಳು ಬಂದಿಲ್ಲ. ಸೋತಿರೋರು ಅವರು. ಹೋದ ಸರಿ ಮುನ್ನೂರು ಮೂರು ಇದ್ರು ಬಿ ಜೆ ಪಿಯವರು, ಈ ಸಾರಿ ಎಷ್ಟು ಗೆದ್ದಿದ್ರು? ಇನ್ನೂರ ನಲವತ್ತು. ಸೋತವ್ರು ಯಾರು? ಮತ್ತೆ ನಾವೆಲ್ಲಿ ಸೋತಿದ್ದೀವಿ? ನಾವು ಐವತ್ತೊಂದಿತ್ತು, ನೂರಾಗಿದ್ದೀವಿ ಈಗ. ಸೋತಿದ್ದೀವ? ಹಾಂ, ಸೋತಿದ್ದೀವಿನೇಯ? ಸುಮ್ಮನೆ ನೀವು ಅಂಕಿಅಂಶಗಳು ನೋಡಲ್ಲ, ಏನಿಲ್ಲ, ಅವ್ರು ಏನು ಹೇಳ್ತಾರ ಅದನ್ನು ಕೇಳ್ಬಿಡೋದು. ಹ್ಞೂ, ಹೋದ್ ಸಾರಿ ಮೂವತ್ತೊಂದು ಪರ್ಸೆಂಟ್ ಓಟ್ ಬಂದಿತ್ತು ನಮಗೆ.
ಸರ್, ಈಗ ಗ್ಯಾರಂಟಿ ಬಗ್ಗೆ
ಹ್ಞೂ, ಈ ಸಾರಿ ನಲವತ್ತೈದು ಪಾಯಿಂಟ್ ಚಿಲ್ಲರೆ ಬಂದಿದೆ ಓಟು. ನಾವೇನು ಸೋತಿದ್ದೀವ? ಹಾಂ,
ಸರ್ ಸರ್ ಗ್ಯಾರಂಟಿ ಬಗ್ಗೆ ಅಸಮಾಧಾನ
ಏನೋ ಸುಮ್ಮನೆ ಏನೋ ನಾವು ಸ್ಥಾನ ಹದಿನಾಲ್ಕು ಹದಿನೈದು ಗೆಲ್ತೀವಿ ಅಂತ ಲೆಕ್ಕಾಚಾರ ಆಯಿತು, ಗೆಲ್ಲಿಲ್ಲ ಅಷ್ಟೇ.
Petrol rate
ಆದರೆ ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನಕ್ಕೆ ಹೋಗಿದ್ದೀವಿ. ಎಲ್ಲಿ ಸೋತಿದ್ದೀವ? ಹಾಂ, ಕಳೆದ ಅಸೆಂಬ್ಲಿ ಚುನಾವಣೆಗೆ ಕಂಪೇರ್ ಮಾಡಿದ್ರೆ ನಮ್ಗೆ ಕಡಿಮೆ ಬಂದಿದೆ ಓಟು. ಅದನ್ನ ಹೇಳೋದು ಬಿಟ್ಬಿಟ್ಟು ಸೋತಿದ್ದಾರೆ ಸೋತಿದ್ದಾರೆ ಅಂತಂದ್ರೆ ಸೋತವ್ರು ಅವರು.
ಮೋದಿ ಹವಾ ಕಡಿಮೆ ಆಗಿದೆ
ಮತ್ತೆ ಮೋದಿ ಅಲೆ ಕಡಿಮೆ ಆಗಿದೆ.
ಸರ್.
petrol rate diesel rate ಉಳಿದ ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೀವಿ ನಾವು ಒಂಚೂರು.
ಈಗ ಸರ್ ಗ್ಯಾರಂಟಿ ಬಗ್ಗೆ
ಆ
ಪೆಟ್ರೋಲ್ ರೇಟ್ ಡೀಸೆಲ್ ರೇಟ್ ಉಳಿದ ರಾಜ್ಯಕ್ಕಿಂತ ಕಡಿಮೆ ಇದೀವಿ ರೀ.
ಆಮೇಲೆ ಪೆಟ್ರೋಲ್ ಡೀಸೆಲ್ ಇದೆಯಲ್ಲ, ಇದು ಬೆಲೆ ಏರಿಕೆಗೂ ಅದಕ್ಕೂ ಸಂಬಂಧ ಇಲ್ಲ, ಚುನಾವಣೆಯ ಫಲಿತಾಂಶಕ್ಕೂ ಬೆಲೆ. ಏ ಪ್ರಭಾಕರ ಇಲ್ಲ ಕೊಡಿಲಿ ಅದು.
ಸರ್, ಇಲ್ಲ ಇಲ್ಲ.
ಬೇರೆ ರಾಜ್ಯಕ್ಕೆ ಬೇರೆ ರಾಜ್ಯಕ್ಕಿಂತ ನಾವು
ಹ್ಞೂ, ಎರಡು ಸಾವಿರದ ಇಪ್ಪತ್ತೊಂದು ಹನ್ನೊಂದು ನಾಲ್ಕು ಹಾಂ, ಆಗ ಎಷ್ಟಿತ್ತು ಗೊತ್ತಾ ಪೆಟ್ರೋಲ್ ಬೆಲೆ? ಮೂವತ್ತೈದು ರೂಪಾಯಿ ಇತ್ತು. ಶೇಕಡ ಮೂವತ್ತೈದು ತೆರಿಗೆ ಹಾಕ್ತಾ ಇದ್ರು. ಎಷ್ಟು? ಮೂವತ್ತೈದು. ಡೀಸೆಲ್ ಮೇಲೆ ಇಪ್ಪತ್ನಾಲ್ಕು ರೂಪಾಯಿ ತೆರಿಗೆ ಹಾಕ್ತಿದ್ರು ಆ ಕಾಲದಲ್ಲಿ. ಯಾವ ಕಾಲದಲ್ಲಿ ಇದು? ಇಪ್ಪತ್ತೊಂದು ನವೆಂಬರ್ ನಾಲ್ಕು ಎರಡು ಸಾವಿರದ ಹನ್ನೊಂದು. ಯಾರ ಕಾಲ ಅದು? ಹಾಂ, ಆಗ ಎಷ್ಟಿತ್ತು ರೇಟು? ಹ್ಞೂ ಮೂವತ್ತೈದು ರೂಪಾಯಿ ಮೇಲೆ ಪೆಟ್ರೋಲ್ಗೆ ಹಾಕ್ತಾಯಿದ್ರು ತೆರಿಗೆನ, ಗೊತ್ತಾಯ್ತಾ? ಸೇಲ್ ಟ್ಯಾಕ್ಸ್ನ ಮೂವತ್ತೈದು ರೂಪಾಯಿ ಹಾಕ್ತಿದ್ರು ಒಂದು ಲೀಟ್ರಿಗೆ, ಅಲ್ಲ ಮೂವತ್ತ ಶೇಕಡ ಮೂವತ್ತೈದು ಪರ್ಸೆಂಟು. ಆಮೇಲೆ ಇತ್ನಾ ಇಪ್ಪತ್ನಾಲ್ಕು ಪರ್ಸೆಂಟು ಡೀಸೆಲ್ ಮೇಲೆ ಹಾಕ್ತಾಯಿದ್ರು. ಈಗ ಎಷ್ಟಾಗಿದೆ? ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡು ಇಳಿಸಿದ್ರು ಆಮೇಲೆ. ಯಾಕಂತಂದರೆ ದಿಲ್ಲಿಯವರು ಇಳಿಸಿದ್ರು, ಆಗ ಇವರು ಇಳಿಸಿದ್ರು. ಇಪ್ಪತ್ತೈದು ಮೂವತ್ತೈದರಿಂದ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡಕ್ಕೆ ಇಳಿಸಿದ್ರು, ಹದಿನಾಲ್ಕು ಪಾಯಿಂಟ್ ಮೂರು ನಾಲ್ಕಕ್ಕೆ ಇಳಿಸಿದ್ರು. ಆಮೇಲೆ ಏಳು ಶೇಕಡ ಏಳು ರೂಪಾಯಿನಷ್ಟು ಕಡಿಮೆ ಮಾಡೋದು. ಯಾಕಂದರೆ ಇದು ಆಗ ಕೇರಳ ಆಗಲಿ, ಮಹಾರಾಷ್ಟ್ರ ಆಗಲಿ, ತೆಲಂಗಾಣ ಆಗಲಿ, ಆಂಧ್ರ ಆಗಲಿ, ಮಹಾರಾಷ್ಟ್ರ ಆಮೇಲೆ ತಮಿಳ್ನಾಡು ಆಗಲಿ ಕಡಿಮೆ ಮಾಡಿ.
ಸರ್, ಈ ಕಡೆ ನೋಡಿ, ಸ್ಟ್ರೈಟ್ ಆಗಿ.
ಏಯ್, ನೀನು ಮಾಡಾಗಿದ್ದು ತೆಗಿಯಾಗಿದ್ದು ತೆಗಿರಿ, ತೆಗಿದಿರ ತಗೋರಿ.
ವಾಯ್ಸ್ ಕರೆಕ್ಟ್ ಬರ್ತಲ್ಲ ಸರ್.
ನಿಮ್ಗೆ ಹೇಳ್ದಾಗೆಲ್ಲ ಕೇಳೋಕ್ಕಲ್ಲ ನಾ ಇರೋದು. ನೀವು ತೆಗಿಯಾಗಿದ್ರೆ ತೆಗೀರಿ ಫೋಟೋನು, ತೆಗೀರಿ ಹೋಗಿರಿ. ಪ್ರಶ್ನೆ ಕೇಳಿರೋರು ಅವ್ನು ಅವನ ಕಡೆ ತಿರುಗಿಕೊಳ್ಳದೆ ನಿನ್ನ ಕಡೆ ತಿರುಗಿಕೊಳ್ಳ. ಅದು ಕ್ಯಾಮ್ರಾ ನನಗೇನು ಫೋಟೋ ಬೇಡ. ಹಾಂ, ಗೊತ್ತಾಯ್ತೇನಪ್ಪ? ಅರ್ಥ ಆಯ್ತಾ ನಿಮ್ಗೆ? ಈಗ ಕರ್ನಾಟಕದಲ್ಲಿ ತೊಂಬತ್ತೊಂಬತ್ತು ಎಂಬತ್ತೈದು ಪೆಟ್ರೋಲ್ ಬೆಲೆ ಇತ್ತು, ಮೂರು ರೂಪಾಯಿ ಹೆಚ್ಚು ಮಾಡಿದ್ದೀವಿ.